ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಶ್ರಾವಣ ಮಾಸದ ನಿಯಮಿತ ಭೀಮಕವಿ ವಿರಚಿತ ಬಸವ ಪುರಾಣ ಹಾಗೂ ವಿವಿಧ ಕಾರ್ಯಕ್ರಮಗಳು. ಧಾರವಾಡ ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ವತಿಯಿಂದ ಶ್ರಾವಣ ಮಾಸದ ಧಾರ್ಮಿಕ ಕಾರ್ಯಕ್ರಮಗಳು ಜುಲೈ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ನಾಲ್ಕರವರೆಗೆ ಶ್ರೀ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ಏರ್ಪಡಿಸಿದೆ ಎಂದು ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಸ್ ಆರ್ ರಾಮನಗೌಡ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಪ್ಪಿನಬೆಟಗೇರಿ ಮೂರು ಸಾವಿರ ಮಠದ ಶ್ರೀ ಕುಮಾರ್ ವಿರೂಪಾಕ್ಷ ಸ್ವಾಮೀಜಿ ಅವರಿಂದ ಪ್ರತಿನಿತ್ಯ ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಭೀಮಕವಿ ವಿರಚಿತ ಬಸವ ಪುರಾಣ ಕುರಿತು ಪ್ರವಚನ ನಡೆಯಲಿದೆ. ಜೂನ್ ಇಪ್ಪತ್ತೈದರ ಸಂಜೆ ಐದು ಮೂವತ್ತಕ್ಕೆ ಪ್ರವಚನ ಸಮಾರಂಭದ ಉದ್ಘಾಟನೆಯನ್ನು ದೇವರಹುಬ್ಬಳ್ಳಿ ಸಿದ್ದಾಶ್ರಮದ ಶ್ರೀ ಸಿದ್ದಶಿವಯೋಗಿ ಸ್ವಾಮೀಜಿ ನೆರವೇರಿಸುವರು. ಶ್ರೀ ಉಳವಿ ಬಸವೇಶ್ವರ ಧರ್ಮ ಫಂಡ್ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಎಸ್ ಆರ್ ರಾಮನಗೌಡರ ಅಧ್ಯಕ್ಷತೆ ವಹಿಸುವರು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ R Y Sullad, B M Surgond, T L Patil, Suresh Pattanshetti, Vijayendra Gowda Patil, M L Hiregoudar, Suresh Heggeri, Sanjay Lakmanahalli, P S Dandin, G T Shirol, D B Patil ಉಪಸ್ಥಿತರಿದ್ದರು.
ಧಾರವಾಡದಲ್ಲಿ ಪುರಾತನ ಮತ್ತು ಐತಿಹಾಸಿಕ ಸ್ಥಾನವಾದಂಥ ಈ ಉಳವಿ ಚನ್ನಬಸವೇಶ್ವರ ದೇವಸ್ಥಾನ, ಈ ಒಂದು ದೇವಸ್ಥಾನ ಅತ್ಯಂತ ಪುರಾತನ ದೇವಸ್ಥಾನ. ಚನ್ನಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗೆ ಉಳವಿ ಹೋಗೋ ದಾರಿಯಲ್ಲಿ ಇಲ್ಲಿ ವಾಸ್ತವ್ಯ ಮಾಡಿ ಹೋದಂಥ ಸ್ಥಾನ ಇದು.
ಅವರು ಪಾದ ಇಟ್ಟದ್ದು ಇವತ್ತ ಇಂಥ ಒಂದು ದೊಡ್ಡ ಕ್ಷೇತ್ರವಾಗಿ ಬೆಳೆದಿದೆ. ಸಮಾಜದ ಎಲ್ಲ ಹಿರಿಯರು ಈ ಒಂದು ಕ್ಷೇತ್ರದ ಬೆಳವಣಿಗೆಗೆ ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಅವರು ಹತ್ತೊಂಬತ್ತು ನೂರ ಹದಿನೆಂಟನೇ ಇಸ್ವಿಯೊಳಗೆ ಈ ಕ್ಷೇತ್ರದಲ್ಲಿ ಶ್ರಾವಣ ಮಾಸದೊಳಗೆ ಪ್ರವಚನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದರು. ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ ನಡೆದುಕೊಂಡು ಬಂದಂತಹ ಈ ಒಂದು ಕಾರ್ಯಕ್ರಮ ಸುಮಾರು ನೂರು ವರ್ಷ ದಾಟಿ ಹೋಯಿತು. ಈ ವರ್ಷ ಎಲ್ಲ ಧರ್ಮದರ್ಶಿಗಳು ಕೂಡಿ ಬಸವಣ್ಣನವರ ಪುರಾಣವನ್ನು, ಭೀಮಕವಿ ರಚಿಸಿದಂಥ ಬಸವಣ್ಣವರ ಪುರಾಣವನ್ನ ನಮ್ಮ ಉಪ್ಪಿನ ಬೆಟಗೇರಿಯ ಮೂರು ಸಾವಿರ ಮಠದ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಅದನ್ನು ನಡೆಸಿಕೊಡ್ತಾ ಇದ್ದಾರೆ. ಒಂದು ಮುಖ್ಯ ಅಂದ್ರೆ ವಿರೂಪಾಕ್ಷ ಸ್ವಾಮಿಗಳು ಬಸವ ಪುರಾಣ ಅತ್ಯಂತ ಏನು ಪ್ರಸಿದ್ಧಿಯನ್ನ ಪಡೆದಂಥದ್ದು. ಅದನ್ನ ಮೀಡಿಯಾದೊಳಗೆ ಎಲ್ಲ ಕಡೆ, ಬರೀ ನಮ್ಮ ದೇಶದಾಗ ಅಷ್ಟೇ ಅಲ್ಲ, ಇವನ್ನ ಫಾರಿನ್ದಾಗ ಸಹಿತ ಅದನ್ನ ಕೇಳುವಂತಹ ಭಕ್ತರು ಉಂಟು. ಅಷ್ಟೊಂದು ಪ್ರಸಿದ್ಧಿ ಅಂತ ಪಡೆದಂತಹ ಈ ಕುಮಾರ ವಿರೂಪಾಕ್ಷ ಸ್ವಾಮಿಗಳ ಈ ಪ್ರವಚನ ನಾವು ಕಳೆದ ಆರೇಳು ವರ್ಷದಿಂದ ಅವರಿಗೆ ವಿನಂತಿ ಮಾಡ್ಕೊಂತ ಇದ್ದೀವಿ. ಈ ಸಲ ಅವರು ನಮಗೆ ಈ ಒಂದು ಒಪ್ಪಿ ನಮ್ಮಲ್ಲಿ ಅದನ್ನು ನಡೆಸಿಕೊಡ್ತಾ ಇದ್ದಾರೆ. ಅಂತ ಒಂದು ಸುಸಂಧಿಯನ್ನ ಎಲ್ಲಾ ಸಮಾಜದ ಎಲ್ಲಾ ಬಂಧುಗಳು ಉಪಯೋಗ ತಗೋಬೇಕನ್ನುವಂಥದ್ದು ಒಂದು ನಮ್ದು ಅಭಿಪ್ರಾಯ. ಆ ನಿಟ್ಟಿನೊಳಗೆ ನಾವಿವತ್ತು ಮಾಧ್ಯಮ ಮಿತ್ರರಿಗೆಲ್ಲರಿಗೂ ವಿನಂತಿಸಿಕೊಂಡದ್ದು, ಅದಕ್ಕೆಲ್ಲ ಪ್ರಚಾರ ಕೊಡ್ರಿ ಅಂತ ಹೇಳಿ. ಇದು ಒಂದು. ಆಮೇಲೆ ಇದು ಒಂದು ತಿಂಗಳ ಪರ್ಯಂತರ ನಡೀತದೆ. ಮತ್ತು ಪ್ರ ಪ್ರವಚನ ಮುಗುದಿಂದ, ಪುರಾಣ ಮುಗಿದ ಕೂಡಲೇ ಬಂದಂತ ಎಲ್ಲ ಭಕ್ತರಿಗೂ ಪ್ರಸಾದ ಸೇವೆಯನ್ನ ವ್ಯವಸ್ಥೆ ಮಾಡಿದ್ದೇವೆ. ಆಮೇಲೆ ಉದ್ಘಾಟನೆ ನಮ್ಮ ದೇವರಹುಬ್ಬಳ್ಳಿಯ ಸಿದ್ಧ ಶಿವಯೋಗಿಗಳ ಅಮೃತಹಸ್ತದಿಂದ ಪ್ರಾರಂಭ ಆಗ್ತದೆ. ಮುಕ್ತಾಯವನ್ನ ಆ ಮುನವಳ್ಳಿಯ ಆ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಸೋಮಶೇಖರ ಮಠದ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಕಡೆಯಿಂದ ಅದನ್ನು ಮುಕ್ತಾಯ ಆಗ್ತದೆ. ಮುಕ್ತಾಯ ಇಪ್ಪತ್ನಾಲ್ಕು ಎಂಟು ಇಪ್ಪತ್ತೈದು, ನಮ್ಮ ಪ್ರಾರಂಭ ಇಪ್ಪತ್ತೈದು ಏಳು ಇಪ್ಪತ್ತೈದು, ಅಂದ್ರೆ ಒಂದು ತಿಂಗಳ ಪೂರ್ಣ ಮೂವತ್ತು ದಿವಸ. ಈ ನಡುವೆ ಆ ರವಿವಾರ ಅಲ್ಲ, ಪ್ರತಿ ರವಿವಾರ ಇಪ್ಪತ್ತ್ ಮೂರನೇ ತಾರೀಕಿಗೆ ಕಡಿ ಶ್ರಾವಣ ಸೋಮವಾರ ರಥೋತ್ಸವ ಇದೆ. ಈ ರಥೋತ್ಸವ ಪ್ರಾರಂಭ ಆಗಿ ಇಪ್ಪತ್ತ್ ಮೂರು ವರ್ಷ ಆಯ್ತು. ಅಲ್ಲಿವರೆಗೆ ರಥ ಇದ್ದಿರಲಿಲ್ಲ. ಇಪ್ಪತ್ತ್ ಮೂರು ವರ್ಷದಿಂದ ಒಂದು ತೇರಿನ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಿದೆ. ಆಮೇಲೆ ಪ್ರತಿ ರವಿವಾರ ಕೆಲವೊಬ್ಬ ಇವರು ಏನಂತೀರಿ ವಿಶೇಷ ಆ, ಉಪನ್ಯಾಸಗಳನ್ನ ಏರ್ಪಾಡು ಮಾಡೈತಿ.
ವಿಶೇಷ
ಅದನ್ನ ಅವರು ಇವರು ಪುಷ್ಪಾ ಪಾಟೀಲ್ರು, ಸೋಮನಾಥ್ ಲೋಕಾಪುರ ಅವರು, ಶಂಭು ಹೆಗಡ್ಯಾಳ ಇವರು ನಡೆಸಿಕೊಡ್ತಾರೆ ಒಂದೊಂದು ರವಿವಾರ ಒಬ್ಬೊಬ್ರಂತೆ. ಈ ಪ್ರಕಾರವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ಮಾಡಲಾಗಿದೆ. ಅದಕ್ಕೆ ತಾವೆಲ್ಲರೂ ಸಮಾಜದ ಎಲ್ಲಾ ಜನರು ಅದರ ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ನಾವು ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೇವೆ ನಮ್ಮ ಟ್ರಸ್ಟಿನ ವತಿಯಿಂದ.
ಸರ್, ಪ್ರವಚನ ಇದು ಇಡೀ ದಿನ ಇರ್ತದೆ ಅಥವಾ
ಸಂಜೆ ಆರೂವರೆಯಿಂದ ಏಳುವರೆ ತನಕ ರೀ, ಒಂದು ತಾಸು, ದಿವಸ ಒಂದು ತಾಸು.
ಸಾಯಂಕಾಲ
ಮುಂಜಾನೆ ರುದ್ರ ಪಠಣ ಇರ್ತದ, ರುದ್ರಾಭಿಷೇಕ, ರುದ್ರ ಪಠಣ ಮಹಿಳೆಯರಿಂದ, ರುದ್ರ ಬಳಗ ಅಂತ ಹೇಳಿದ ಗುಡಿದು ಆ ತಾಯಂದ್ರೆಲ್ಲ ರುದ್ರ ಪಠಣವನ್ನ ನಡೆಸಿಕೊಡ್ತಾರೆ ಪ್ರತಿನಿತ್ಯ ಒಂದು ತಿಂಗಳು ಮುಗಿತದ.
ಇದು ರಥೋತ್ಸವದ ಏನ್ ಟೈಮಿಂಗ್ ಸರ್? ಯಾವ ಟೈಮಿಂಗ್ ಇರ್ತದೆ?
ಸಾಯಂಕಾಲ ನಾಲ್ಕು, ಸಾಯಂಕಾಲ ನಾಲ್ಕರಿಂದ ಆರರ ತನಕ ರೀ. ಹಾ. ನಮ್ಮ ಮುರುಘಾ ಮಠದ ಮಲ್ಲಿಕಾರ್ಜುನ ಸ್ವಾಮಿಗಳು ಅದರ ಚಾಲನೆ ಕೊಡ್ತಾರ ಏನ್ರಿ. ಅದು ಇಪ್ಪತ್ತ್ ಮೂರನೇ ತಾರೀಕು.
ಇಲ್ಲ.
ಅದೇ ರೀತಿ ಇವತ್ತು ಮುಕ್ತಾಯ ಸಮಾರಂಭಕ್ಕೂ ಸಹಿತ ಆ, ನಮ್ಮ ಮುನವಳ್ಳಿಯ ಮೂರು ಸಾವಿರ ಮಠ ಸ್ವಾಮಿಗಳು ಅವರು ಬರ್ತಾ ಇದ್ದಾರೆ. ಒಂದು ಕಾರ್ಯಕ್ರಮವನ್ನ ಆಲಿಸಿ ಒಂದಿಗೆ ಆ, ತಮ್ಮ ಮುಖಾಂತರ ನಾವು ಅರಿಕೆಯನ್ನು ಮಾಡ್ಕೋತೇವೆ.